ಇದೊಂದು ದೇಶದಲ್ಲಿ ಭಾರತದ 100 ರೂಪಾಯಿ ಬೆಲೆ ಎಷ್ಟು ಗೊತ್ತಾ? ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಈ ಎರಡು ದೇಶಗಳಲ್ಲಿ ಯಾವ ದೇಶದ ಕರೆನ್ಸಿ ಹೆಚ್ಚು ಪ್ರಬಲವಾಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ಕರೆನ್ಸಿ ಹೆಚ್ಚು ಮೌಲ್ಯವನ್ನ ಹೊಂದಿದೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ. ಸಾಮಾನ್ಯ ಜ್ಞಾನವೆಂಬುದು ನಮಗೆ ಇತಿಹಾಸ, ಭೂಗೋಳ, ವಿಜ್ಞಾನದ ಬಗ್ಗೆ ಮಾಹಿತಿಯನ್ನ ನೀಡುವಂತೆಯೇ ಸಾಮಾನ್ಯ ಜ್ಞಾನದ ಹೆಚ್ಚಿನವುಗಳಲ್ಲಿ ಪ್ರಸ್ತುತ ಘಟನೆಗಳು ಅಥವಾ ಪ್ರಸ್ತುತ ವಿದ್ಯಮಾನಗಳನ್ನ ಒಳಗೊಂಡಿರುತ್ತೆ. ಪ್ರತಿ ಕ್ಷಣವೂ ನಮ್ಮ ಸುತ್ತಮುತ್ತ ನಡೆಯುವ ಪರಿಸ್ಥಿತಿಗೆ ಅನುಗುಣವಾಗಿ ಸಾಮಾನ್ಯ ಜ್ಞಾನದ ವ್ಯಾಪ್ತಿಯು ಬದಲಾಗುತ್ತಲೇ ಇರುತ್ತದೆ. ಉದಾಹರಣೆಗೆ, ಕೆನಡಾದಂತಹ ದೇಶ ಪ್ರಸ್ತುತ ಭಾರಿ ಸುದ್ದಿಯಲ್ಲಿದೆ. ಭಾರತ ಮತ್ತು ಕೆನಡಾ ನಡುವಿನ ಸಂಬಂಧದಲ್ಲಿನ ವ್ಯತ್ಯಾಸಗಳು ಇದಕ್ಕೆ ಒಂದು ಕಾರಣ. ಇದರೊಂದಿಗೆ ಅಲ್ಲಿನ ಪ್ರಧಾನಿ ನೀಡಿರುವ ರಾಜೀನಾಮೆಯೂ ಕಾರಣವಾಗಿದೆ. ಜಸ್ಟಿನ್ ಟ್ರೂಡೋ ಇದೇ ಜನವರಿಯಲ್ಲಿ ಕೆನಡಾದ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿದ್ದರು. ಟ್ರೂಡೋ ಅವರು ಕೆನಡಾದ ರಾಜಕೀಯ ಕ್ಷೇತ್ರದಿಂದ ಮತ್ತು ಅವರ ಸ್ವಂತ ಪಕ್ಷದೊಳಗಿರುವಂತೆ ದೀರ್ಘಕಾಲದಿಂದ ಒತ್ತಡಕ್ಕೆ ಒಳಗಾಗಿದ್ರು. ಇದೇ ಕಾರಣದಿಂದಾಗಿ ಜಸ್ಟಿನ್ ಟ್ರೂಡೋ ರಾಜೀನಾಮೆ ನೀಡಿದ್ದಾರೆ ಅನ್ನಲಾಗಿದೆ. ಇನ್ನು ಕೆನಡಾ ಮತ್ತು ಭಾರತದ ನಡುವಿನ ಸಂಬಂಧಗಳು ಸಹ ಸ್ವಲ್ಪ ಮಟ್ಟಿಗೆ ಹದಗೆಡುತ್ತಿದೆ. ಕೆಲವು ತಿಂಗಳ ಹಿಂದೆ ಕೆನಡಾ ನೆಲದಲ್ಲಿ ಖಲಿಸ್ತಾನ್ ಪರ ಹೋರಾಟಗಾರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯ ಬಗ್ಗೆ ಜಸ್ಟಿನ್ ಟ್ರೂಡೋ ಭಾರತದತ್ತ ಬೆರಳು ಮಾಡಿ ತೋರಿಸಿದ್ರು. ಇದೀಗ ಜಸ್ಟಿನ್ ಟ್ರೂಡೋ ಕೆನಡಾ ಪ್ರಧಾನಿ ಹುದ್ದೆ ತೊರೆದಿದ್ದು, ಆ ಹುದ್ದೆಯ ರೇಸ್ನಲ್ಲಿ ಭಾರತೀಯ ಮೂಲದ ಇಬ್ಬರ ಹೆಸರುಗಳು ಕೇಳಿ ಬಂದಿವೆ. ಒಬ್ಬರು ಅನಿತಾ ಆನಂದ್, ಇನ್ನೊಬ್ಬರು ಜಾರ್ಜ್ ಚಹಾಲ್. ಕೆನಡಾವು ಭಾರತೀಯ ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಮತ್ತು ಉದ್ಯಮಿಗಳಿಗೆ ವ್ಯಾಪಾರ ಉದ್ದೇಶಗಳಿಗಾಗಿ ಹೋಗುವ ಅನೇಕ ದೇಶಗಳಲ್ಲಿ ಒಂದು. ಇದೇ ಕಾರಣಕ್ಕೆ ಅಲ್ಲಿ ಭಾರತೀಯರ ಸಂಖ್ಯೆಯೂ ಸಹ ಅತಿ ಹೆಚ್ಚು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆನಡಾದೊಂದಿಗೆ ಭಾರತದ ಸಂಬಂಧ ಗಣನೀಯವಾಗಿ ಹದಗೆಟ್ಟಿದೆ. ಉಭಯ ದೇಶಗಳ ನಡುವಿನ ಸಂಬಂಧಗಳ ಸ್ಥಿತಿಗತಿ ಬಗ್ಗೆಯೂ ಅಂತಾರಾಷ್ಟ್ರೀಯ ವಲಯಗಳಲ್ಲಿ ಭಾರೀ ಚರ್ಚೆಯಾಗ್ತಿದೆ. ಆದ್ದರಿಂದ ಅನೇಕ ಜನರು ಎರಡು ದೇಶಗಳ ಶಕ್ತಿ ಮತ್ತು ಆರ್ಥಿಕ ಸ್ಥಿತಿಯನ್ನ ಆಗಾಗ ಹೋಲಿಸ್ತಿರ್ತಾರೆ. ಭಾರತ ಮತ್ತು ಕೆನಡಾದಲ್ಲಿ ವಾಸಿಸುವ ಅನೇಕ ಜನರ ಮನಸ್ಸಿನಲ್ಲಿ ಈ ಪ್ರಶ್ನೆನ ಆಗಾಗ ಉದ್ಭವಿಸುತ್ತದೆ. ಹಾಗಿದ್ರೆ ಈ ಎರಡು ದೇಶಗಳಲ್ಲಿ ಯಾವ ದೇಶದ ಕರೆನ್ಸಿ ಹೆಚ್ಚು ಪ್ರಬಲವಾಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ಕರೆನ್ಸಿ ಹೆಚ್ಚು ಮೌಲ್ಯವನ್ನು ಹೊಂದಿದೆ, ಇದ್ರ ಬಗ್ಗೆ ಸಂಪೂರ್ಣವಾದ ತಿಳುವಳಿಕೆ ಇಲ್ಲಿದೆ ನೋಡಿ. ಹಾಗಿದ್ರೆ ಕೆನಡಾದ ಕರೆನ್ಸಿಯಲ್ಲಿ ಭಾರತೀಯ 100 ರೂಪಾಯಿಗೆ ಎಷ್ಟು ಮೌಲ್ಯ ಗೊತ್ತಾ? ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಕೆನಡಾದ ಕರೆನ್ಸಿಯನ್ನ ಕೆನಡಿಯನ್ ಡಾಲರ್ ಅಂತ ಕರೆಯಲಾಗುತ್ತೆ. ಈ ಕರೆನ್ಸಿಯನ್ನ ವಿಶ್ವದ ಪ್ರಬಲ ಕರೆನ್ಸಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇನ್ನು ಬಾಂಗ್ಲಾದೇಶದಲ್ಲಿ ಭಾರತೀಯ 1 ರೂಪಾಯಿಯು ಈಗ 1.41 ಟಾಕಾಗೆ ಸಮನಾಗಿರುತ್ತೆ. ಅದೇ ರೀತಿ 1 US dollar 1.43 ಕೆನಡಾದ ಡಾಲರ್ಗೆ ಸಮನಾಗಿದೆ. ಪ್ರಸ್ತುತ 1 US ಡಾಲರ್ಗೆ ಭಾರತದಲ್ಲಿ 85.67 ಭಾರತೀಯ ರೂಪಾಯಿಗಳು. ಅದೇ ಸಮಯದಲ್ಲಿ ಒಂದು ಕೆನಡಾದ ಡಾಲರ್ ಬೆಲೆ 59.81 ಭಾರತೀಯ ರೂಪಾಯಿಗಳು. ಇದು ಮಾತ್ರವಲ್ಲ, ಪ್ರಸ್ತುತ ಭಾರತೀಯ 100 ರೂಪಾಯಿಗಳಿಗೆ ಕೆನಡಾದಲ್ಲಿ 1.67 ಕೆನಡಿಯನ್ ಡಾಲರ್ಗಳಿಗೆ ಸಮನಾಗಿರುತ್ತೆ. ಅಂದ್ರೆ ಭಾರತದಿಂದ ಕೆನಡಾಕ್ಕೆ 100 ರೂಪಾಯಿ ತೆಗೆದುಕೊಂಡು ಹೋದ್ರೆ ಅಲ್ಲಿನ ಕರೆನ್ಸಿಯಲ್ಲಿ ಕೇವಲ 1.67 ಡಾಲರ್ ನಮಗೆ ಸಿಗುತ್ತದೆ ಅಂತೆ.